ಸಂಸತ್ತಿನಲ್ಲಿ ಮಂಗಳವಾರ ತಮ್ಮ ಭಾಷಣದಲ್ಲಿ ಬಾಲಬುದ್ಧಿಯ ಬಗ್ಗೆ ಮಾತನಾಡಿದ ಮೋದಿ ಇನ್ನೂ ತಮ್ಮ ಬಾಲ್ಯದ ನೆನಪುಗಳಲ್ಲಿಯೇ ಮುಳುಗಿದ್ದು ರಾಜಕೀಯ ಮಾಡ್ತಾ ಇದ್ದಾರಾ?
अब उस बालक बुद्धि को कौन समझाए कि तुमने फेल होने का वर्ल्ड रिकॉर्ड बना दिया है। आजकल बच्चे का मन बहलाने का काम चल रहा है। आज 2014 के बाद का हिंदुस्तान घर में घुसकर मारता है।
ವಿಪಕ್ಷ ನಾಯಕ ಹೇಳುವ ಕಟು ಸತ್ಯಗಳನ್ನು ಅರಗಿಸಿಕೊಳ್ಳಲಾರದ ಅವರಿಗೆ ಲೇವಡಿಯ ಮೂಲಕವೇ ಎಲ್ಲವನ್ನೂ ಮನ್ನಿಸಿಬಿಡಬಲ್ಲೆ ಎಂಬ ಭ್ರಮೆಯಿಂದ ಇನ್ನೂ ಯಾಕೆ ಹೊರಗೆ ಬರಲಾಗ್ತಾ ಇಲ್ಲ? ದೇಶವನ್ನು ಮುಂದಿನ ಮಟ್ಟಕ್ಕೆ ಕೊಂಡೊಯ್ಯಬೇಕೆಂದು ಮಾತನಾಡುವ ಮೋದಿ ತಾವು ಮಾತ್ರ ಬಾಯಿ ಬಿಟ್ಟರೆ ಕೆಳಮಟ್ಟಕ್ಕೆ ಇಳಿದು ಬಿಡುವುದು ವಿಚಿತ್ರವಾಗಿದೆ ಮತ್ತು ಇದು ಪ್ರಧಾನಿಗೆ ಶೋಭೆ ತರುವಂತಹ ಸಂಗತಿಯಂತೂ ಅಲ್ವೇ ಅಲ್ಲ. ಬಾಲರಾಮನ ಬಗ್ಗೆ ಮಾತನಾಡುವವರು, ಅವನನ್ನು ಅಯೋಧ್ಯೆಗೆ ಕರೆತಂದವು ಎನ್ನುವವರು ಬಾಲಕ ಬಾಲಬುದ್ಧಿ ಎಂದು ತಮಗೆ ಆಗದವರ ಬಗ್ಗೆ ಲೇವಡಿ ಮಾಡಿಯೂ ಆನಂದಿಸ್ತಾರೆ ಅಂದ್ರೆ ಇವರ ದ್ವಂದ್ವಗಳು ಎಂಥವು? ಪ್ರಧಾನಿ ಮೋದಿ ನಿನ್ನೆ ಸಂಸತ್ತಿನಲ್ಲಿ ಭಾಷಣ ಮಾಡಿದ್ದಾರೆ. 2 ಗಂಟೆ 15 ನಿಮಿಷ ಮಾತನಾಡಿ ದಾಖಲೆ ಬರೆದಿದ್ದಾರೆ ಮೋದಿಯವರು. ಆದರೆ ಆ 2 ಗಂಟೆ 15 ನಿಮಿಷದಲ್ಲಿ ಅವರು ಹೇಳಿದ್ದೇನು, ಅದರ ಬಗ್ಗೆ ವಿವರವಾಗಿ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ಗೆ ಬರೀ ಅತಿಥಿಯಾಗಿದ್ದರೆ ಹಾಗಿರಬೇಡಿ, ನೀವು ನಮ್ಮ VarthaBharati ಕುಟುಂಬದ ಸದಸ್ಯರಾಗಿ ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಈಗಲೇ ಒತ್ತಿಬಿಡಿ. ಒತ್ತಿದ್ರಾ? ಹಾಗಾದ್ರೆ welcome to VarthaBharati ಬಳಗ. ಈಗ ವಿಷಯಕ್ಕೆ ಬರೋಣ. ಮತ್ತೂ ಒಮ್ಮೆ ಮಣಿಪುರದ ಬಗ್ಗೆ ಮಾತನಾಡಿ ಈವರೆಗಿನ ಎಲ್ಲ ಲೋಪಗಳನ್ನು ಸರಿಪಡಿಸುವ ಅವಕಾಶ ಮೋದಿಗೆ ಇತ್ತು. ಆದರೆ ಅವರು ಮಣಿಪುರದ ಬಗ್ಗೆ ಈಗಲೂ ಮಾತನಾಡಲಿಲ್ಲ. 2.25 ಗಂಟೆ ಮಾತನಾಡಿದ್ರು ಹೊತ್ತಿ ಉರಿತಾ ಇರುವ ಮಣಿಪುರದ ಬಗ್ಗೆ ಒಂದೇ ಒಂದು ಮಾತಿಲ್ಲ. ಸಂಸತ್ತಿನಲ್ಲಿ ಮಂಗಳವಾರ ಮೋದಿ ಭಾಷಣ ಮಾಡಲು ಎದ್ದು ನಿಂತ ತಕ್ಷಣ ಮಣಿಪುರಕ್ಕೆ ನ್ಯಾಯಕ್ಕಾಗಿ ಒತ್ತಾಯಿಸಿ ಪ್ರತಿಪಕ್ಷಗಳಿಂದ ಘೋಷಣೆಗಳು ಮೊಳಗಿದವು.
अब कांग्रेस पार्टी 2024 से एक परजीवी कांग्रेस पार्टी के रूप से जानी जाएगी।
ಭಾಷಣದಲ್ಲಿ ಪ್ರಧಾನಿ ಮೋದಿ ಮಣಿಪುರದ ಬಗ್ಗೆ ಮಾತನಾಡಬೇಕು ಎಂದು ಪ್ರತಿಪಕ್ಷಗಳಿಂದ ನಿರಂತರವಾಗಿ ಬೇಡಿಕೆಗಳು ಬಂದವು. ಆದರೆ ಪ್ರಧಾನಿ ಏನನ್ನೂ ಹೇಳಲಿಲ್ಲ. ಮಣಿಪುರದ ಜನರಿಗೆ ಕಡೆ ಪಕ್ಷ ಸಾಂತ್ವನ ಹೇಳಿದ್ರೂ ಪ್ರಧಾನಿಗೆ ಏನು ನಷ್ಟ ಆಗ್ತಾ ಇತ್ತು ಗೊತ್ತಿಲ್ಲ. ಇಷ್ಟಾದ ಬಳಿಕವೂ ಮಣಿಪುರದ ಜನರ ಬಗೆಗಿನ ಕಳಕಳಿಗಿಂತ ಹೆಚ್ಚಾಗಿರುವ ಮೋದಿಯ ಪ್ರತಿಷ್ಠೆ ಎಂತದ್ದು? 2 ಗಂಟೆಗಳಿಗೂ ಹೆಚ್ಚು ಕಾಲದ ಭಾಷಣದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಅನ್ನ ಬೈಯುವುದನ್ನೇ ಮುಖ್ಯ ಮಾಡಿಕೊಂಡರು ಮೋದಿಜಿ. ಅದೇ ಹಳೆಯ ಚಾಳಿಯಂತೆ 2014ಕ್ಕಿಂತ ಹಿಂದಿನ ವಿಚಾರಗಳನ್ನು ಮಾತನಾಡುವುದಕ್ಕೆ ಹೆಚ್ಚು ಹೊತ್ತು ಮೀಸಲಿಟ್ಟರು ಮೋದಿಜಿ.
आज 2014 के बाद का हिंदुस्तान घर में घुसकर मारता है। 370 का वो जमाना था, सेनाओं पर पत्थर चलते थे। आज आर्टिकल 370 की दीवार गिरी, पत्थरबाजी बंद है, लोकतंत्र मजबूत है।
ಮೋದಿ ಭಾಷಣದಲ್ಲಿ ಬಂದ ಬಾಲಕನ ವಿಚಾರಕ್ಕೆ ಬರೋಣ. ಮೋದಿ ಪ್ರಸ್ತಾಪಿಸಿದ ಬಾಲಕ ಅಳುವ ಬಾಲಕನೇ, ಸುಳ್ಳು ಹೇಳುವ ಬಾಲಕನೇ, ತನ್ನ ತಪ್ಪುಗಳನ್ನು ಮುಚ್ಚಿಡಲು ನೋಡುವ ಬಾಲಕನೇ. ಇಡೀ ಮೋದಿ ಭಾಷಣ ಹೇಗಿತ್ತೆಂದರೆ ಫೇಲಾದವರು ಕೊಡುವ ಸಬೂಬಿನ ಹಾಗಿತ್ತು. ಮತ್ತೊಮ್ಮೆ ಸುಳ್ಳುಗಳನ್ನೇ ಹೇಳಿ ಎಲ್ಲವನ್ನು ನಿಭಾಯಿಸಲು ನೋಡುವ ಹಾಗೆ ಕಂಡಿತು. ಚರ್ಚೆ ಪರೀಕ್ಷೆಯ ಬಗ್ಗೆ ಇದ್ದಾಗ ತಾವು ಫೇಲಾದ ವಿಚಾರವಾಗಲಿ ಕಡಿಮೆ ಅಂಕ ಬಂದಿದ್ದಕ್ಕಾಗಲಿ ಪ್ರಧಾನಿಗೆ ಮುಖ್ಯ ಎನ್ನಿಸಲೇ ಇಲ್ಲ. ಬದಲಾಗಿ ರಾಹುಲ್ ಗಾಂಧಿಯವರ ಯಶಸ್ಸನ್ನ ಕಡೆಗಣಿಸಲು ಮಾತ್ರ ಶತಪ್ರಯತ್ನ ಮಾಡಿದರು ಮೋದಿಜಿ. ರಾಹುಲ್ ಅವರು ಹೇಳುವ ಸತ್ಯವನ್ನ ಅರಗಿಸಿಕೊಳ್ಳಲಾರದ ಹತಾಶೆಯಲ್ಲಿ ಅವರನ್ನ ಲೇವಡಿ ಮಾಡಿ ತನ್ನ ಹಿಂಬಾಲಕರಿಂದ ಚಪ್ಪಾಳೆ ಗಿಟ್ಟಿಸುವುದಷ್ಟನ್ನೇ ಮೋದಿ ಮಂಗಳವಾರದ ಭಾಷಣದಲ್ಲಿ ಮಾಡಿದರು. ಬಾಲಕ ಬಾಲಬುದ್ಧಿ ಎಂಬುದನ್ನ ಸದನದಲ್ಲಿ ನಕಾರಾತ್ಮಕ ರೂಪಕವಾಗಿ ಮೋದಿ ಬಳಸಿದರು. ಬಾಲಬುದ್ಧಿ ಸದ್ಬುದ್ಧಿಯಾಗಲಿ ಅಂತ ಹೇಳಿದರು. ಹೀಗೆ ಹೇಳುವ ಮೂಲಕ ಅವರು ಬಾಲಬುದ್ಧಿಯನ್ನು ಆಡಿಕೊಳ್ಳುತ್ತಲೇ ಅದನ್ನು ಅಪರಾಧ ಎಂಬಂತೆಯೂ ಬಿಂಬಿಸಿದರು. ವಿಪಕ್ಷ ನಾಯಕ ರಾಹುಲ್ ಅವರದ್ದು ಬಾಲಬುದ್ಧಿ ಎನ್ನುವಾಗ ಮೋದಿ ಅಹಂಕಾರ ಮತ್ತೊಂದು ಮಟ್ಟ ಏರಿದ ಹಾಗಿತ್ತು. ಬಾಲ್ಯದ ಬಗ್ಗೆ, ಬಾಲಬುದ್ಧಿಯ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡುವ ಅವರ ರೀತಿಯಲ್ಲಿಯೇ ಅವರ ವೈಫಲ್ಯವೂ ಇದೆ. ಬಾಲಬುದ್ಧಿ ಎಂದು ಮತ್ತೆ ಮತ್ತೆ ಬಳಸುವ ಮೂಲಕ ರಾಹುಲ್ ಅವರನ್ನು ಆಡಿಕೊಂಡೇ ಎಂದು ಅವರು ಎಣಿಸಿದ್ರು. ಅವರ ಮಾತುಗಳು ಅವರದ್ದೇ ವ್ಯಕ್ತಿತ್ವಕ್ಕೆ, ಬಾಲಿಶತನಕ್ಕೆ ಕನ್ನಡಿ ಹಿಡಿದಿದ್ವು. ತಮ್ಮ ಭಾಷಣದಲ್ಲಿ ಅವರು ಬಿಜೆಪಿ ಸೋಲನ್ನ ದೊಡ್ಡ ಗೆಲುವೆಂಬಂತೆ ಬಿಂಬಿಸುವುದಕ್ಕೂ ವಿಫಲ ಯತ್ನ ನಡೆಸಿದರು. 400ಕ್ಕೂ ಹೆಚ್ಚು ಎಂದು ಭ್ರಮೆಯಲ್ಲಿದ್ದವರು 300 ತಲುಪಲು ಆಗದೇ ಇದ್ದಾಗಲೂ ಮೋದಿ ಭ್ರಮೆ ಮಾತ್ರ ಇಳಿದಂತಿಲ್ಲ. ಅಥವಾ ಅದನ್ನು ಮರೆಮಾಚಲು ಅವರು ಬೇರೆಯದ್ದೇ ನಾಟಕಗಳ ಮೊರೆ ಹೋಗಿರುವಂತಿದೆ. ಸ್ವತಃ ತಮ್ಮ ಪಕ್ಷ ಲೋಕಸಭೆಯಲ್ಲಿ 63 ಸೀಟು ಕಳೆದುಕೊಂಡಿರುವಾಗ ಒಡಿಶಾ ವಿಧಾನಸಭೆಯಲ್ಲಿನ ಗೆಲುವನ್ನು, ಆಂಧ್ರದಲ್ಲಿ ಟಿಡಿಪಿ ಜೊತೆಗಿನ ಮೈತ್ರಿಯಿಂದ ಸಿಕ್ಕಿರುವ ಗೆಲುವನ್ನು ಅವರು ತಮ್ಮ ಬತ್ತಳಿಕೆಯ ಅಸ್ತ್ರವನ್ನಾಗಿಸಿಕೊಂಡಿದ್ದಾರೆ. ಹಾಗೆಯೇ ಯುಪಿ ಸೋಲನ್ನು ಕೂಡ ಅಲ್ಲಿ ಬಿಜೆಪಿಗೆ ಮತ ಪ್ರಮಾಣ ಹೆಚ್ಚಿರುವ ವಿಚಾರ ಮುಂದೆ ಮಾಡ್ತಾ ಮರೆಮಾಚುವ ಯತ್ನವನ್ನು ಕೂಡ ಮೋದಿ ಮಾಡಿದ್ದಾರೆ. ಲೋಕಸಭೆ ಚುನಾವಣೆ ಜೊತೆಗೆ 4 ರಾಜ್ಯಗಳ ಚುನಾವಣೆಯು ನಡೆದಿದ್ದು, 4 ರಾಜ್ಯಗಳಲ್ಲಿ NDA ಯಶಸ್ಸು ಪಡೆದಿದೆ. ಆಂಧ್ರದಲ್ಲಿ NDA clean sweep ಆಗಿದೆ. ಅರುಣಾಚಲ ಪ್ರದೇಶ ಮತ್ತು ಸಿಕ್ಕಿಂನಲ್ಲಿ ಗೆದ್ದಿದ್ದೇವೆ. ಕೇರಳದಲ್ಲಿ ಖಾತೆ ತೆರೆದಿದ್ದೇವೆ. ತಮಿಳುನಾಡು ಹಾಗೂ ಪಂಜಾಬ್ನಲ್ಲಿ ಮತ ಪ್ರಮಾಣವನ್ನು ಹೆಚ್ಚಿಸಿಕೊಂಡಿದ್ದೇವೆ ಅಂತ ತಮ್ಮದೇ ಹೆಗ್ಗಳಿಕೆಯನ್ನ ಹೇಳಿಕೊಂಡರು ಮೋದಿ. ಆದರೆ ಯುಪಿಯಲ್ಲಿ ಅಷ್ಟೊಂದು ಸೀಟುಗಳನ್ನು ಕಳೆದುಕೊಂಡಿರುವುದನ್ನ, ಅಯೋಧ್ಯೆಯಲ್ಲಿಯೇ ಸೋಲಾಗಿರುವುದನ್ನ ಅವರು ಈಗ ಹೇಳಲೇ ಇಲ್ಲ. ತಮಾಷೆ ಅಂದ್ರೆ ಕಾಂಗ್ರೆಸ್ ಸೋತಿರುವುದಾಗಿಯೂ ಅದು ತನ್ನ ಸೋಲಿನ ಬಗ್ಗೆ ಚಿಂತಿಸಬೇಕಾಗಿದೆ ಅಂತ ಮೋದಿ ಉಪದೇಶ ಮಾಡಿದ್ದಾರೆ. ಮಿತ್ರ ಪಕ್ಷಗಳ ಬಲದಿಂದ ಕಾಂಗ್ರೆಸ್ 99 ಸ್ಥಾನಗಳನ್ನ ಗೆದ್ದಿದೆ. ಅವರು ಸೋಲನ್ನ ಒಪ್ಪಿಕೊಳ್ಳದೆ ದುರಹಂಕಾರದಿಂದ ವರ್ತಿಸ್ತಾ ಇದ್ದಾರೆ, ನಮ್ಮನ್ನ ಸೋಲಿಸಲಾಗಿದೆ ಎಂಬ ಕಥನಗಳನ್ನು ಸೃಷ್ಟಿಸಲು ಯತ್ನಿಸ್ತಾ ಇದ್ದಾರೆ, ನಕಲಿ ವಿಜಯೋತ್ಸವ ಬೇಡ ಅಂತ ಹೇಳಿದರು. ತಮಗಾದ ಸೋಲನ್ನ ಪ್ರಧಾನಿ ತಿಳಿದುಕೊಳ್ಬೇಕಾಗಿಯೇ ಹೊರತು, ತಮ್ಮ ಸೋಲಿನ ಬಗ್ಗೆ ಮಂಥನ ನಡೆಸಬೇಕಾಗಿದೆಯೇ ಹೊರತು ಅವರೀಗ ಕಾಂಗ್ರೆಸ್ಗೆ ಉಪದೇಶ ಮಾಡುವ ಅಗತ್ಯವೇ ಇಲ್ಲ. ವಿಪಕ್ಷ ಸ್ಥಾನದಲ್ಲಿ ಕೂರಲು ಖುಷಿ ಇದೆ ಎಂಬುದನ್ನ ಸ್ವತಃ ರಾಹುಲ್ ಹೇಳಿದರು.
ಆದರೆ ಬೇರೆ ಪಕ್ಷಗಳ ನೆರವಿನಿಂದ ಸರ್ಕಾರ ರಚಿಸಿರುವ ಮೋದಿ ಮಾತ್ರ ವಿಪಕ್ಷ ಸ್ಥಾನದಲ್ಲಿ ಕಾಂಗ್ರೆಸ್ ಅನ್ನ ಕೂರಿಸಿದ್ದಾರೆ ಎಂದು ಹೇಳಿದ್ದು ನಿಜಕ್ಕೂ ವಿಚಿತ್ರವಾಗಿತ್ತು ಮತ್ತು ಸುಳ್ಳನ್ನೇ ಹೇಳುವ ಅವರ ಅಭ್ಯಾಸದ ಮುಂದುವರಿಕೆಯಾಗಿತ್ತು. ಹಾಗಾದರೆ ಮೋದಿ ದೃಷ್ಟಿಯಲ್ಲಿ ವಿಪಕ್ಷವಾಗಿ ಕೂರುವುದಂದ್ರೆ ಅಷ್ಟು ಕೆಟ್ಟದ್ದ? 2014ಕ್ಕಿಂತ ಮೊದಲು ಬಿಜೆಪಿ 10 ವರ್ಷಗಳ ಕಾಲ ವಿಪಕ್ಷ ಸ್ಥಾನದಲ್ಲಿ ಕುಳಿತಿರ್ಲಿಲ್ವಾ? ದಿಲ್ಲಿ ವಿಧಾನಸಭೆಯಲ್ಲಿ ಕೂಡ ಹೊಸ ಪಕ್ಷದ ವಿರುದ್ಧ ಇವರದ್ದೇ ಬಿಜೆಪಿ 3 ಸಲ ಸೋತಿದೆಯಲ್ವಾ? ಈ ಲೋಕಸಭೆ ಚುನಾವಣೆಗೆ ಮೊದಲು ಮಾತನಾಡ್ತಾ ಇದ್ದ ಮೋದಿ ವಿಪಕ್ಷಕ್ಕೆ ರಾಹುಲ್ ವಯಸ್ಸಿನ ಅರ್ಧದಷ್ಟು ಸೀಟು ಕೂಡ ಬರುವುದಿಲ್ಲ ಅಂತ ಹೇಳಿದರು. ಆದರೆ ಮೋದಿ ಮಾತು ಸುಳ್ಳಾಗುವ ಹಾಗೆ ದೊಡ್ಡ ಜಯವನ್ನ ಸಾಧಿಸಿದ ಕಾಂಗ್ರೆಸ್ ಅಧಿಕೃತ ವಿಪಕ್ಷ ಸ್ಥಾನದ ಮಾನ್ಯತೆಯನ್ನು ಪಡೆಯಿತು. ರಾಹುಲ್ ವಿಪಕ್ಷ ನಾಯಕರಾದರು. ಆದರೆ ಈಗ ಕಾಂಗ್ರೆಸ್ ಅನ್ನು ರಾಹುಲ್ ಅವರನ್ನು ಲೇವಡಿ ಮಾಡುವ ರೀತಿಯಲ್ಲಿ ಈ ಸತ್ಯವನ್ನ ಮೋದಿ ನಿರಾಕರಿಸಲು ನೋಡ್ತಾ ಇರುವುದು ಮಾತ್ರ ಹಾಸ್ಯಾಸ್ಪದ. ಸೋಮವಾರ ಸಂಸತ್ತಿನಲ್ಲಿ ಮಾಡಿದ ಭಾಷಣದಲ್ಲಿ ರಾಹುಲ್ ತಮ್ಮ ಮೇಲಿನ ಪ್ರಕರಣಗಳ ಬಗ್ಗೆ, ಇಡಿ, ಸಿಬಿಐ ದುರುಪಯೋಗದ ಬಗ್ಗೆ ಹೇಳಿದರು. ತಮ್ಮ ಸಂಸತ್ ಸದಸ್ಯತ್ವವನ್ನು, ಮನೆಯನ್ನು ಕಸಿದುಕೊಂಡಿದ್ದರ ಬಗ್ಗೆ ಹೇಳಿದರು. ಇದಕ್ಕೆ ಉತ್ತರಿಸಬೇಕಿದ್ದ ಪ್ರಧಾನಿ ಯಥಾಪ್ರಕಾರ ಗಮನವನ್ನ ಬೇರೆಲ್ಲೋ ಸೆಳೆಯುವ ಯತ್ನವನ್ನೇ ಮಾಡಿದರು. ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡಿದ್ದ ಸಂವಿಧಾನದ 370ನೇ ವಿಧಿಯನ್ನು ರದ್ದುಗೊಳಿಸುವ ಕೇಂದ್ರ ಸರ್ಕಾರದ 2019ರ ನಿರ್ಧಾರವನ್ನು ಎತ್ತಿ ಹಿಡಿದ ತನ್ನ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆಂದರೆ, 370ನೇ ವಿಧಿ ಜಮ್ಮು ಕಾಶ್ಮೀರವನ್ನ ಭಾರತದ ಒಕ್ಕೂಟದೊಂದಿಗೆ ಒಗ್ಗೂಡಿಸುವ ಗುರಿ ಹೊಂದಿತ್ತೇ ಹೊರತು ವಿಘಟನೆಯನ್ನಲ್ಲ. 1949ರಲ್ಲಿ ಭಾರತದೊಂದಿಗೆ ವಿಲೀನಗೊಂಡ ನಂತರ ಜಮ್ಮು ಮತ್ತು ಕಾಶ್ಮೀರ ಯಾವುದೇ ಆಂತರಿಕ ಸಾರ್ವಭೌಮತ್ವವನ್ನು ಹೊಂದಿಲ್ಲ. ಜಮ್ಮು ಮತ್ತು ಕಾಶ್ಮೀರಕ್ಕೆ ಯಾವುದೇ ಆಂತರಿಕ ಸಾರ್ವಭೌಮತ್ವವಿದೆ ಎಂದು ಯಾವುದೇ ಸಾಂವಿಧಾನಿಕ ಪಠ್ಯ ಹೇಳುವುದಿಲ್ಲ. ಭಾರತಕ್ಕೆ ಸೇರ್ಪಡೆಯಾದ ಬಳಿಕ ಜಮ್ಮು ಮತ್ತು ಕಾಶ್ಮೀರ ಸಾರ್ವಭೌಮತೆಯ ಯಾವುದೇ ಅಂಶವನ್ನ ಉಳಿಸಿಕೊಂಡಿರಲಿಲ್ಲ. ಅದು ಭಾರತದ ಅವಿಭಾಜ್ಯ ಅಂಗ. ಜಮ್ಮು ಕಾಶ್ಮೀರವನ್ನು ಭಾರತದ ಇತರ ರಾಜ್ಯಗಳೊಂದಿಗೆ ಸಮಾನವಾಗಿಸುವುದು 370ನೇ ವಿಧಿಯ ಉದ್ದೇಶವಾಗಿತ್ತು. ಇದಿಷ್ಟನ್ನು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಆದರೆ ಮೋದಿ ಮಾತ್ರ ಅಲ್ಲಿ ಭಾರತದ ಸಂವಿಧಾನವೇ ಅನ್ವಯವಾಗ್ತಾ ಇರಲಿಲ್ಲ ಅಂತ ಇಲ್ಲದ ವಿಚಾರವನ್ನೇ ಹೇಳ್ತಾ ಇದ್ರು. 370ನೇ ವಿಧಿ ಕಾರಣಕ್ಕೆ ಭಾರತದ ಸಂವಿಧಾನ ಅಲ್ಲಿ ಅನ್ವಯವಾಗುವುದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿರಲೇ ಇಲ್ಲ. ವಿಪಕ್ಷಗಳ ವಿರುದ್ಧ ದೊಡ್ಡ ದನಿಯಲ್ಲಿ ಮಾತನಾಡುವ ಮೋದಿ ಈ ಭಾಷಣದಲ್ಲಿಯೂ 2014ಕ್ಕೂ ಮುಂಚಿನ ಸಂದರ್ಭದ ಬಗ್ಗೆ ಆಡಿಕೊಳ್ಳುವುದಕ್ಕೆ ಹೆಚ್ಚು ಸಮಯವನ್ನು ಮೀಸಲಿಟ್ಟರು. ಆದರೆ 2014ರ ನಂತರ ಏನಾಯಿತು ಎಂಬುದರ ಬಗ್ಗೆ ಅವರ ಮಾತುಗಳಲ್ಲಿ ಏನೂ ಇಲ್ಲ. ಉದ್ಯೋಗಗಳು ಹೆಚ್ಚಿದವೆ ಅಂದರೆ ಅದು ಇಲ್ಲ. ಅವರ ಅವಧಿಯಲ್ಲಿಯೇ ಇಲ್ಲಿನ ವಿದ್ಯಾರ್ಥಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ವಿದೇಶಕ್ಕೆ ಹೋದರು. ವರದಿಯೊಂದರ ಪ್ರಕಾರ 2023ರ ಮೊದಲು 10 ತಿಂಗಳುಗಳಲ್ಲಿ 7.65 ಲಕ್ಷ ಭಾರತೀಯ ವಿದ್ಯಾರ್ಥಿಗಳು ಅಧ್ಯಯನಕ್ಕಾಗಿ ವಿದೇಶಕ್ಕೆ ಹೋಗಿದ್ದಾರೆ. 2022ರಲ್ಲಿ 7.50 ಲಕ್ಷಕ್ಕಿಂತಲೂ ಅಂದ್ರೆ 7.5 ಲಕ್ಷಕ್ಕಿಂತಲೂ ತುಸು ಹೆಚ್ಚು ವಿದ್ಯಾರ್ಥಿಗಳು ಭಾರತ ಬಿಟ್ಟು ವಿದೇಶಕ್ಕೆ ಓದಲು ತೆರಳಿದ್ರು. ಹಾಗಾದ್ರೆ ಮೋದಿ ಅವಧಿಯಲ್ಲಿ ವಿದ್ಯಾರ್ಥಿಗಳು, ಶ್ರೀಮಂತರು ದೇಶ ಬಿಟ್ಟು ಹೋಗುವ ಸ್ಥಿತಿ ಯಾಕೆ ಬಂತು? ಇದರ ಹಿಂದಿರುವುದು ಒಳ್ಳೆಯ ಶಿಕ್ಷಣ ಸಂಸ್ಥೆಗಳನ್ನು ಹುಡುಕಿಕೊಂಡು ಹೋಗುವ ಉದ್ದೇಶ ಮಾತ್ರ ಅಲ್ಲ. ಇಲ್ಲಿ ವರ್ಷಗಟ್ಟಲೆ ಓದಿದ ನಂತರವೂ ಸಿಗುವುದು ಏನೂ ಇಲ್ಲ ಎಂಬ ಕಟುವಾಸ್ತವದ ಅರಿವು ಅವರನ್ನು ವಿದೇಶದೆಡೆಗೆ ಮುಖ ಮಾಡುವಂತೆ ಮಾಡಿದೆ.
ಕಾಂಗ್ರೆಸ್ ಅವಧಿಯ ಬಗ್ಗೆ ಟೀಕಿಸ್ತಲೇ ಕಳೆದ ಮೋದಿಗೆ ತನ್ನ ಅವಧಿಯಲ್ಲಿನ ಈ ಸ್ಥಿತಿಗೆ ಕಾರಣವೇನೆಂದು ಉತ್ತರಿಸಲು ಮಾತ್ರ ಆಗ್ತಾ ಇಲ್ಲ. ಅಷ್ಟೊಂದು ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು, ಸಿರಿವಂತರು ದೇಶ ಬಿಟ್ಟು ಹೋಗ್ತಾ ಇದ್ದಾರೆ ಅಂದರೆ ಮೋದಿ ಆಡಳಿತದಲ್ಲಿನ ದೇಶದ ಅಭಿವೃದ್ಧಿಯ ಬಗ್ಗೆ ಅವರ ಭಾವನೆ ಏನಿರಬಹುದು? ಆದರೆ ಮೋದಿ ಮಾತ್ರ ಇಲ್ಲಿ ಈಕೋ ಸಿಸ್ಟಮ್ ಇದೆ ಅಂತ ಹೇಳ್ತಾರೆ, ದೇಶದ್ರೋಹದ ವಿಚಾರವನ್ನು ತರ್ತಾರೆ, ಹಾಗೆಯೇ ಬೆದರಿಸುವ ಮಾತುಗಳನ್ನು ಕೂಡ ಆಡ್ತಾರೆ. 2014ರ ಬಳಿಕ ದೇಶಪ್ರೇಮದ ನೆಪವನ್ನು ಮುಂದೆ ಮಾಡಿ ವಿರೋಧಿಗಳನ್ನ ಯಾವ ಪುರಾವೆಗಳ ಅಗತ್ಯವೂ ಇಲ್ಲದೆ ಜೈಲಿಗೆ ತಳ್ಳುವ ಕೆಲಸ ಮಾಡಿದ್ದ ಮೋದಿ ಸರ್ಕಾರ ಮತ್ತದನ್ನೇ ಮುಂದುವರಿಸುವ ಸುಳಿವನ್ನು ಕೊಡ್ತಾ ಇದೆಯಾ? ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದವರನ್ನ ಯಾವ ಸ್ಪಷ್ಟ ಪುರಾವೆಗಳಿಲ್ಲದೆಯೂ ಜೈಲಿಗೆ ಅಟ್ಟಿರುವ ಸರ್ಕಾರ ಅದನ್ನ ಹೇಗೆ ಸಮರ್ಥಿಸಿಕೊಳ್ತದೆ? ಈ ದೇಶದ ಸಂಸತ್ತಿನಲ್ಲಿ ನಡೀತಾ ಇರುವ ಚರ್ಚೆಗಳಿಗೂ ದೇಶದ ಬಡಜನರಿಗೂ ಯಾವುದೇ ಸಂಬಂಧವಿಲ್ಲ ಎಂಬ ಮಾತು ಆಗಾಗ ಕೇಳಿ ಬರುತ್ತಿದೆ. ಸರ್ಕಾರ ರಾಮರಾಜ್ಯದ ಕನಸು ತೋರಿಸ್ತಾ ಇರುವಾಗ ದೇಶದ ಬಡವರು ಮೂಲಭೂತ ಸೌಕರ್ಯಗಳಿಗೂ ಪರದಾಡ್ತಾ ಇರುವ ಪರಿಸ್ಥಿತಿ ನಮ್ಮ ದೇಶದ್ದು. ಪ್ರಧಾನಿ ಮೋದಿ ಕಳೆದ 10 ವರ್ಷಗಳಿಂದ ಇದನ್ನೇ ಮಾಡ್ತಾ ಬಂದಿದ್ದಾರೆ. ಅಚ್ಚೇ ದಿನಗಳ ಕನಸು ತೋರಿಸಿ ತೋರಿಸಿ ಅಚ್ಚೇ ದಿನ ಬಿಡಿ, ಜೀವಿಸಿ ಉಳಿಯುವ ದಿನಗಳೇ ಇಲ್ಲದ ಹಾಗೆ ಮಾಡಿಬಿಟ್ಟಿದ್ದಾರೆ. ನಿನ್ನೆ ದಿನ ಇದಕ್ಕೆ ಅತಿ ದೊಡ್ಡ ಪುರಾವೆ. ನಿನ್ನೆ ದಿಲ್ಲಿಯಲ್ಲಿ ಪ್ರಧಾನಿ ಮೋದಿ ದೇಶದ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಕುರಿತು ಮಾತನಾಡುವಾಗ ಅಲ್ಲಿಂದ ಸುಮಾರು 150 ಕಿಲೋಮೀಟರ್ ದೂರದ ಹತ್ರಾಸ್ನಲ್ಲಿ ಕನಿಷ್ಠ ಉಸಿರಾಡುವ ಸೌಲಭ್ಯ ಸಿಗದೆ 100ಕ್ಕೂ ಹೆಚ್ಚು ಜನ ಪ್ರಾಣ ಕಳೆದುಕೊಂಡರು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದೆರಡು ಮಾತ್ರೆಗಳನ್ನು ಹೊರತುಪಡಿಸಿ ಬೇರೆ ಏನೂ ಲಭ್ಯವಿಲ್ಲ ಅಂತ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಮೂಲಭೂತ ಆರೋಗ್ಯ ಸೌಕರ್ಯಗಳೇ ಇಲ್ಲ ಅಂತಾದ್ರೆ ಪ್ರಧಾನಿ ಯಾವ ಮೂಲಭೂತ ಸೌಕರ್ಯಗಳ ಕುರಿತು ಕೊಚ್ಚಿಕೊಳ್ತಾ ಇದ್ದಾರೆ? ಇನ್ನು ತಂತ್ರಜ್ಞಾನದಲ್ಲಿ ನಾವು ಬಹಳ ಮುಂದೆ ಬಂದಿದ್ದೇವೆ ಎಂಬುದು ಪ್ರಧಾನಿ ಮೋದಿಯವರ ದೊಡ್ಡ ವಾದ. ಹತ್ರಾಸ್ನಲ್ಲಿ ಅವಘಡ ನಡೆದಿರುವುದಾಗಿ ಪ್ರಧಾನಿ ಭಾಷಣ ಆರಂಭವಾಗುವ ಮುನ್ನವೇ ವರದಿಗಳು ಬರಲು ಆರಂಭವಾಗಿದ್ವು. ಆದರೆ ಪ್ರಧಾನಿಗೆ ಈ ಕುರಿತಾಗಿ ಮಾಹಿತಿ ಸಿಕ್ಕಿದ್ದು ಸುಮಾರು 2 ಗಂಟೆ ಬಿಟ್ಟು, ಅಂದರೆ ಸಂಜೆ 6 ಗಂಟೆ ವೇಳೆಗೆ. ಅವಘಡದ ಮಾಹಿತಿ ಮೊದಲೇ ಸಿಗಲಿಲ್ವೇ ಅಥವಾ ತಮ್ಮ ಭಾಷಣದ ಮುಖ್ಯ ಅಂಶಗಳನ್ನು ಮೊದಲು ಮಾತನಾಡಬೇಕೆಂಬ ಕಾರಣಕ್ಕೆ ಆ ವಿಷಯ ಮೊದಲು ಮಾತನಾಡದೆ ಬಿಟ್ಟರು ಗೊತ್ತಿಲ್ಲ. ಲಕ್ಷ ಲಕ್ಷ ಕೋಟಿಗಳ ಮೂಲಭೂತ ಸೌಲಭ್ಯ ಯೋಜನೆಗಳ ಬಗ್ಗೆ ಪ್ರಧಾನಿ ಹೇಳಿಕೊಳ್ತಾರೆ. ಆದರೆ ಕೆಲವು ಸಾವಿರ ಜನ ಸೇರುವಲ್ಲಿ ಉಸಿರಾಡಲು ಅವಕಾಶ ಮಾಡಿಕೊಡಲು ಸರ್ಕಾರದ ವ್ಯವಸ್ಥೆಗೆ ಸಾಧ್ಯವಾಗ್ತಾ ಇಲ್ಲ. ಇದಕ್ಕಿಂತ ನಾಚಿಗೇಡಿನ ಸಂಗತಿ ಬೇರೆ ಏನಿದೆ? ಇನ್ನು ಮಾತನಾಡಲೇಬೇಕಿದ್ದ ನಿರುದ್ಯೋಗ ವಿಚಾರವನ್ನು ಪ್ರಧಾನಿ ಮೋದಿ ಎಲ್ಲಿಯೂ ಪ್ರಸ್ತಾಪಿಸಲೇ ಇಲ್ಲ. ಕಳೆದ 5 ವರ್ಷಗಳಲ್ಲಿ ಸಂಬಳವೇ ಏರದಿರುವುದು, ಆ ಕುರಿತು ಬರ್ತಾ ಇರುವ ವರದಿಗಳು ಸುಳ್ಳೇ? ಅಗ್ನಿವೀರ್ ವಿಚಾರವಾಗಿ ಸದನಕ್ಕೆ ಕಾಂಗ್ರೆಸ್ ಸುಳ್ಳು ಹೇಳಿದೆ ಎಂದಿದ್ದಾರೆ ಮೋದಿ. ಆದರೆ ಅಗ್ನಿವೀರ್ ಬಗ್ಗೆ ವಿವರವಾಗಿ ಅವರೇನು ಹೇಳಲೇ ಇಲ್ಲ. ಅಗ್ನಿವೀರ್ ವಿಚಾರವಾಗಿ ಎದ್ದಿರುವ ಹಲವಾರು ಪ್ರಶ್ನೆಗಳ ಬಗ್ಗೆಯೂ ಅವರೇನನ್ನೂ ಹೇಳಲಿಲ್ಲ. ಬದಲಾಗಿ ಸೇನೆಯಲ್ಲಿ ಸುಧಾರಣೆ ಮಾಡಲಾಗ್ತಾ ಇದೆ ಅಂತ ಮಾತ್ರ ಹೇಳಿದ್ದಾರೆ. ನೀಟ್ ಹಗರಣದ ವಿಚಾರವನ್ನು ಚರ್ಚೆಗೆ ತೆಗೆದುಕೊಳ್ಳುವ ಒಲವನ್ನು ಕೂಡ ಅವರು ತೋರಿಸಲಿಲ್ಲ. ಮಣಿಪುರದ ಬಗ್ಗೆಯೂ ಅವರು ಮಾತನಾಡಲಿಲ್ಲ. ಮಣಿಪುರದ ಬಗ್ಗೆ ಪ್ರಧಾನಿ ಮಾತೇ ಆಡದಿರುವಂಥದ್ದು ಏನಾಗಿದೆ? ಮಣಿಪುರ ಮೋದಿಗೆ ಮಾಡಿರುವ ಅನ್ಯಾಯವಾದರೂ ಏನು? ಮಣಿಪುರದ ಬಗ್ಗೆ ಮಾತನಾಡಲು ವಿಪಕ್ಷಗಳು ಒತ್ತಾಯಿಸಿದಾಗಲಾದರೂ ಒಮ್ಮೆ ಸಾಂತ್ವನ ಹೇಳುವ ಕೆಲಸವನ್ನಾದರೂ ಮೋದಿ ಮಾಡಬಹುದಿತ್ತು, ಆದರೆ ಮಾಡಲಿಲ್ಲ.
ಆದರೆ ಪ್ರಧಾನಿ ಭಾಷಣಕ್ಕೆ ಪ್ರತಿಪಕ್ಷಗಳು ಅಡ್ಡಿಪಡಿಸಿದ್ದನ್ನು ಖಂಡಿಸುವ ನಿರ್ಣಯವನ್ನ ಲೋಕಸಭೆ ಅಂಗೀಕರಿಸಿತು. ಪ್ರಧಾನಿ ದೀರ್ಘ ಭಾಷಣದ ಬಗ್ಗೆ ಇದು ವಿಶ್ಲೇಷಣೆಯೇನೂ ಅಲ್ಲ. ಆದರೆ ಮೋದಿ ಮಾತುಗಳನ್ನು ಕೇಳಿಸಿಕೊಂಡ್ರೆ ಅವರು ಸರ್ಕಾರ ರಚನೆ ವೇಳೆ ಆಡಿದ್ದ ಸಹಯೋಗ ಮತ್ತು ಸಹಮತದ ನಿಲುವು ಇಲ್ಲಿ ಕಾಣಿಸಲೇ ಇಲ್ಲ ಎಂಬುದು ಮಾತ್ರ ಸ್ಪಷ್ಟ. ಇಂಥ ವಿಭಿನ್ನ, ವೈವಿಧ್ಯಮಯ ಮತ್ತು ಯಾರೂ ಹೇಳದಂತಹ ವಿಚಾರಗಳ ವಿಡಿಯೋಗಳಿಗಾಗಿ VarthaBharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಒತ್ತಿ. ಧನ್ಯವಾದಗಳು.